ಇವತ್ತು ಗೌರ್ಮೆಂಟ್ ಕೆಲಸರು ತಿಂಗಳಿಗೆ ಮೂವತ್ತು ದಿನಕ್ಕೆ ಸಂಬಳ ತಂತಾರೆ, ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನಕ್ಕೆ ಸಂಬಳ ತಂತೀವಿ.
ಓಕೆ. ಹಾಂ, ಓಕೆ, ಆಯ್ತು. ಓಕೆ, ಆಯಿತು.
ಹಾಂ, ಹದಿನೈದು ದಿನ ಕೆಲಸ ಮಾಡ್ತೀವಿ, ಹದಿನೈದು ದಿನ ಆರಾಮು ಫ್ರೀ.
ಹಾಂ, ಹೇಳ್ರಿ. ಹ್ಞೂ. ಹಾಂ, ಓಕೆ.
ನಮ್ಮನ್ನು ಕೇಳೋರಿಲ್ಲ, ಕೆಲಸ ಮಾಡೋಣರಿಲ್ಲ.
ಹಾಂ ಹಾಂ.
ಹದಿನೈದು ದಿನ ಬಿಗ್ಗೆ ಕೇರ್ ಮು ಜವಾಬ್ದಾರಿ ತಾನು ಕೆಲಸ ಮಾಡಿದರೆ ತಿಂಗಳಿಗೆ ಹದಿನೈದು ದಿನ ಆರಾಮ.
ಓಕೆ.
ಅಲ್ಲಿ ವ್ಯವಸ್ಥೆ ಚೆನ್ನಾಗೈತೆ, ಖರೀದಿದವರು ಚೆನ್ನಾಗಿದ್ದಾರೆ, ಉತ್ತಮವಾದ ಗೂಡಿಗೆ ಒಳ್ಳೆಯ ಒಂದು ಬೆಲೆನೂ ಕೊಡ್ತಾರೆ.
ಹ್ಞೂ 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 ಕೊಡ್ತಾರೆ. ಮಾರುಕಟ್ಟೆದೇನು ಪ್ರಾಬ್ಲಮ್ ಇಲ್ಲ?
ಮಾರುಕಟ್ಟೆ ಏನು ಪ್ರಾಬ್ಲಮ್ ಇಲ್ಲ. ಪ್ರೆಸೆಂಟ್ ಮಾಡೋಕ್ಕಂದ್ರೆ ಒಂದು ಹತ್ತು ಹತ್ತು ಹನ್ನೆರಡು ಲಕ್ಷ ಬೇಕಾಗುತ್ತೆ.
ಹತ್ತನ್ನೆರಡು ಲಕ್ಷ ಬೇಕಾಗುತ್ತೆ.
ಈಗ ಮೂರು ವರ್ಷದಿಂದ ನಾನು ಮಾಡಿದಾಗ ಎಂಟು ಲಕ್ಷ ಖರ್ಚಾಗಿತ್ತು.
ಹ್ಞೂ ಹ್ಞೂ ಹಾಂ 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 ಸಬ್ಸಿಡಿ ಮೂರು ಲಕ್ಷ ಕೊಟ್ಟಿದ್ರು.
ಇಲಾಖೆಯಿಂದ ಸಬ್ಸಿಡಿ ಮೂರು ಲಕ್ಷ ಕೊಟ್ಟಿದ್ದು.
ಓಕೆ. ಚಳಿಗಾಲದಲ್ಲೂ ಇಳುವರಿ ಚೆನ್ನಾಗಿ ಬರುತ್ತಾ?
ಈಗ ಈಗ ಆಲ್ರೆಡಿ ಚಳಿಗಾಲ ಚಳಿಗಾಲ ನೂರಕ್ಕೆ ನೂರು ಬೆಳೆ ಬಂದತ್ತೆ.
ಓಕೆ.
ನೂರಕ್ಕೆ ನೂರು ಬೆಳೆ ಬಂದತ್ತಂದರೆ ನಾವು ಎಲ್ಲ ಈಗ ನೈಟಲ್ಲಿ ಕಿಟಕಿ ಮುಚ್ಚುತ್ತೀವಿ, ಬೆಳಿಗ್ಗೆ ಎಲ್ಲ ಫುಲ್ ಓಪನ್ ಮಾಡಿರ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ನೈಟು ಎಲ್ಲ ಒಂದು ಲೈಟ್ ಹಾಕಿರ್ತೀವಿ, ಒಂದು ಹತ್ತು ಒಂದು ಹತ್ತು ಹದಿನೈದು ಲೈಟ್ ಹಾಕಿದ್ನಿ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೊಳಗೆ ಬಂತಂದರೆ ಬೆಳೆ ಫೇಲು.
ಫೇಲು.
ಈಗ ಆಲ್ರೆಡಿ ನಾನು ಈಗ ಮೂರಕ್ಕೆ ದಿನ ಏನು ಹಾಕಿಲ್ಲ ನಾನು.
ಓಕೆ.
ಈಗ ಈಗ ಮೂರು ದಿನ ಹದಿನಾರು ಡಿಗ್ರಿ ಐತಿ ಮನೆಯೊಳಗೆ.
ಓಕೆ.
ಹದಿನಾರು ಡಿಗ್ರಿ ಅಂದರೆ ಒಂದು ಹುಳನೂ ಗೂಡು ಕಟ್ಟಲ್ಲ, ಎಲ್ಲ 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 ಹಾಳಾಗೋಗ್ಬಿಟ್ಟು.
ಹಾಂ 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 ಓಕೆ, ಆಯಿತು.
ನಾನು ಒಂದೆರಡು ಬೆಳೆ ಕಳ್ಕೊಂಡಿದ್ದೀನಿ. ಸೊ ಸ್ವಲ್ಪ ಏ ಬಿಡು ಬರ್ತಂತ ಕೈ ಬಿಟ್ವಿ, ಪೂರ್ತಿ ಹೋತು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಅವಾಗ ಎತ್ತು ಹಚ್ಕೊಂಡು ಅದಕ್ಕೆ ಏನು ಬೇಕಾ ಕ್ರಮ ತಗೊಂಡ್ರೆ ನೂರಕ್ಕೆ ನೂರು ಬೆಳೆ ತಗೊಬೋದು.
ಹಾಂ ಹಾಂ ಓಕೆ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಆಯ್ತಾ ಆಯ್ತೋಳ ಗ್ರಾಮದಲ್ಲಿ ರೈತರೊಬ್ರು ರೇಷ್ಮೆ ಬೆಳೀತಾ ಇದ್ದಾರೆ ಮೂರು ವರ್ಷದಿಂದ. ಎಲ್ಲ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಸೊಪ್ಪಾಗಿರ್ಬೋದು ಅಥವಾ ಮನೆ ಆಗಿರ್ಬೋದು, ಬೆಳೆಯೋ ವಿಧಾನ ಆಗಿರ್ಬೋದು. ನಮ್ಮ ಚಿತ್ರದುರ್ಗ ಭಾಗದಲ್ಲಿ ಸ್ವಲ್ಪ ರೇಷ್ಮೆ ಕಮ್ಮಿನೇ. ಇಲ್ಲಿ ರೈತರು ಇವ್ರು ಚೆನ್ನಾಗಿ ಮಾಡಿದ್ದಾರೆ ಬೆಳೆ ಮತ್ತೆ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ರೈತರಿಂದ ಇವ್ರು ರೇಷ್ಮೆ ಬೆಳೆ ಯಾವ ತರ ಬೆಳೀತಿದ್ದಾರೆ, ಅದು ಬೆಳೆಯೋ ವಿಧಾನ ಮತ್ತು ಮಾರುಕಟ್ಟೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ರೈತರನ್ನು ಪರಿಚಯ ಮಾಡ್ಕೊಂಡು ಅವ್ರ ಕಡೆಯಿಂದನೇ ತಗೊಳ್ಳೋಣ ಸ್ನೇಹಿತರೆ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಿಮ್ಮ ಹೊಲದಲ್ಲಿ ಇದೇನು ರೇಷ್ಮೆ ಕೃಷಿ ಮಾಡಿ ಸ್ಟಾರ್ಟ್ ಮಾಡಿದಿರಾ, ಚೆನ್ನಾಗಿ ಬೆಳೀತಿದ್ದೀರಾ, ಆಮೇಲೆ ಫಸಲುನು ಕಾಣ್ತಾ ಇದೆ.
ಹ್ಞೂ,
ಇದ್ರ ಬೆಳೆ ಬಗ್ಗೆ ನಮಗೆ ಮಾಹಿತಿ ಕೊಡ್ಬಂದ್ರೆ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ಹಾಲ್ಸ್ವಾಮಿ ಅಂತೇಳಿ, ಆಯ್ತೋಳು, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ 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 ಸರ್, ನೀವು ಈ ರೇಷ್ಮೆ ಕೃಷಿ ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯಿತು, ಏನಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಯಾಕೆ ಮಾಡ್ಬೇಕಂತ ಅನ್ನಿಸ್ತು?
ಈಗ ರೇಷ್ಮೆ ಕೃಷಿ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯಿತು.
ಓಕೆ.
ನಾನು ಹಲವಾರು ಬೆಳೆ ಬೆಳೆದೆ, ತೋಟಗಾರಿಕೆ ಬೆಳೆ ಬೆಳೆದೆ, ತರಕಾರಿ ಬೆಳೆದೆ, ಹಣ್ಣು ಅವನ್ನೆಲ್ಲ ಬೆಳೆದೆ.
ಓಕೆ. ಓಕೆ. ಓಕೆ.
ಎಲ್ಲದ್ರಾಗೂ ಲಾಸು.
ಓಕೆ.
ಲಕ್ಷ ರೂಪಾಯಿ ಹಾಕಿದ್ರೆ ಲಕ್ಷನೂ ಲಾಸು, ಹತ್ತು ರೂಪಾಯಿ ಆದಾಯ ಇಲ್ಲ.
ಹ್ಞೂ ಓಕೆ ಓಕೆ ಹಾಂ ಹಾಂ ಹಾಂ
ಎಲ್ಲ ಕೊನೆಗೆ ಬೇಸತ್ತು. ಮ ಈಗ ನಮ್ಮ ಪಕ್ಕದಲ್ಲೇ ಒಬ್ಬರು ಮಾಡಿದರು, ನೋಡಿ ವಿಚಾರ ಮಾಡಿದೆ.
ಓಕೆ. ಹಾಂ ಹಾಂ ಹಾಂ
ಆವಾಗ ಅದು ಅದ್ರ ಬಗ್ಗೆ ತಿಳ್ಕೊಂಡು ಮಾಡಿದೆ,
ಮಾಡಿದ್ರಿ, ಪ್ರಾರಂಭ ಮಾಡಿದ್ರಿ. ಓಕೆ.
ಪ್ರಾರಂಭ ಮಾಡಿದ್ವಿ, ಹಾಕಿದ್ವಿ.
ಹ್ಞೂ ಹ್ಞೂ
ಹಾಕಿದಾಳಿಂದಲೂ ನನಗೆ ಎಲ್ಲೂ ಅದು ಲಾಸ್ ಕೊಟ್ಟಿಲ್ಲ.
ಲಾಸ್ ಆಗಿಲ್ಲ,
ನಾನು ಸುಮಾರು ನಮ್ದು ಏಳು ಎಕರೆ ಜಮೀನು ಐತಿ ಇಲ್ಲಿ.
ಓಕೆ.
ಏಳು ಎಕರೆ ಜಮೀನಾಗೆ ಮೆಕ್ಕೆಜೋಳ, ಇದು ನೀ ಈರುಳ್ಳಿ, ಟೊಮೊಟೊ ಎಲ್ಲ ಬೆಳೆ ಬೆಳೆದ್ನಿ.
ಹ್ಞೂ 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 ಹ್ಞೂ
ಇದು ಇನ್ನು ಇಂಥ ಬೆಳೆ ಬೆಳೆದಲ್ಲ ಅನ್ನಂಗಿಲ್ಲ.
ಓಕೆ.
ಯಾವ್ದ್ರಾಗೂ ಇವತ್ತು ನಾನು ಐವತ್ತು ಸಾವಿರ ರೂಪಾಯಿ ಕಟ್ ನೋಡ ಕಟ್ ನೋಡಿದಂಥ <laughs> ಇಲ್ಲೂ ಇಲ್ಲ ಇಲ್ಲ.
ಇಲ್ಲವೇ ಇಲ್ಲ. ಓಕೆ ಓಕೆ ಸರ್, ಈಗ ನಾನು ರೇಷ್ಮೆ ಪ್ರಾರಂಭ ಮಾಡಬೇಕು ಅಂತ ನಿರ್ಧಾರ ಮಾಡಿದ ಮೇಲೆ ಎಷ್ಟು ಎಕರೆ ಜಮೀನಲ್ಲಿ ಪ್ಲಾ ಸ್ಟಾರ್ಟ್ ಮಾಡಬೇಕು, ಯಾವ ಥರ ಭೂಮಿ ಆಗಿರ್ಬೇಕು, ನಮ್ಮ ನೀರಾವರಿ ವ್ಯವಸ್ಥೆ ಹೆಂಗೈತೆ, ಮನೆ ಎಲ್ಲಿ ಕಟ್ಟಿಸ್ಬೇಕು, ಆಮೇಲೆ ಇದನ್ನ ಸೊಪ್ಪು ಬೆಳೆಯೋಕ್ಕೆ ಇದನ್ನೆಲ್ಲ ಟೋಟಲ್ ಓವರ್ ಆಲ್ ಯಾವ ಥರ ಪ್ಲಾನ್ ಮಾಡಿರಿ ಸ್ಟಾರ್ಟಿಂಗಲ್ಲಿ?
ಈಗ ನಮ್ಮದು ನೀರು ಚೆನ್ನಾಗಿತ್ತು, ಇದು ಭೂಮಿ ಕೆಂಪು ಚೆನ್ನಾಗಿದೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಅದನ್ನೆಲ್ಲ ನೋಡಿ ಮಾಡಲೇಬೇಕಂತ ಮನಸ್ಸಾಗಿ ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಹಾಕಿದ ಈಗ ಈಗ ಮೂರು ವರ್ಷ ಬೆಳೀತಾ ಇದೆ ಆಲ್ರೆಡಿ. ಇಲ್ಲಿ ಕರೆಕ್ಟ್ ಮೂರು ವರ್ಷ ಆಯ್ತು ಇಲ್ಲಿಗೆ.
ಹ್ಞೂ ಹ್ಞೂ
ಬೆಳೆನೂ ಚೆನ್ನಾಗಿ ಬಂದತೆ, ಫಸಲು ಚೆನ್ನಾಗಿ ಬರ್ತೈತೆ.
ಹ್ಞೂ ಹ್ಞೂ
ನಮಗೆ ಮಾರ್ಕೆಟು ರೇಟು ಚೆನ್ನಾಗಿದೆ. ನಮಗಿಲ್ಲಿ ಉತ್ತಮವಾದ ಸೊಪ್ಪು ಬೆಳೆದು ಗುಣಮಟ್ಟ ಕಾಪಾಡಿದರೆ ಒಳ್ಳೆ ಗೂಡು ಕಟ್ಟುತ್ತೆ.
ಓಕೆ. ಓಕೆ.
ಮೇನು ಇದು ಸೊಪ್ಪು, ನೀರು, ಗೊಬ್ಬರ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾ ಅದನ್ನ ಕರೆಕ್ಟನ್ನು ಮೇಂಟೈನ್ ಮಾಡಿದರೆ ಒಳ್ಳೆ ಕ್ವಾಲಿಟಿ ಗೂಡು ಬರುತ್ತೆ. ಅಲ್ಲಿ ಮಾರ್ಕೆಟ್ನಾಗ ಉತ್ತಮವಾದ ಬೆಲೆ ಸಿಗುತ್ತೆ.
ಓಕೆ ಓಕೆ ಸರ್, ಆಯಿತು. ಇವಾಗ ಒಂದು ಇದಕ್ಕೆ ಸುತ್ತಮುತ್ತ ಎಲ್ಲ ಈ ಸೊಪ್ಪಿಗೆ ಏನು ಒಳ್ಳೆ ಅಂತರ ಕೊಟ್ಟು ಬೆಳೀತಿದ್ದಾರೆ, ನೀವು ಎಷ್ಟು ತಗೊಂಡಿದ್ರೆ, ಯಾಕೆ ಇದು ಚೆನ್ನಾಗಿ ಅನ್ನಿಸ್ತು?
ಈಗ ನಾವು ನಾಲ್ಕು ನಾಲ್ಕು ದಾಯ ಬ ಮಾಡಿದ್ವಿ.
ಓಕೆ. ಸುತ್ತಮುತ್ತ ಎಲ್ಲ ಎಷ್ಟು ತಗೊಂತಾರೆ, ಇದೇ ಕರೆಕ್ಟಾ ಇಲ್ಲಿ ಮಾಡೋದೆಲ್ಲ ಯಾವ ಥರ?
ಇಲ್ಲ ಇಲ್ಲ, ನಮಗೆಲ್ಲ ಏನೇ ಸುತ್ತಮುತ್ತ ಐತೆ ನಾಲ್ಕು ನಾಲ್ಕು ಮಾಡಿದ್ದಾರೆ.
ನಾಲ್ಕು ನಾಲ್ಕು ಮಾಡಿದ್ರೆ.
ಕೆಲವರು ಎಂಟು ಎಂಟು ಮಾಡಿದ್ದಾರೆ, ಹತ್ತು ಹತ್ತು ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ನಾನು ಆಲ್ರೆಡಿ ನಾಲ್ಕು ನಾಲ್ಕು ಮಾಡಿದ್ನಿ, ಇನ್ನೊಂದು ಮುಕ್ಕಾಲು ಎಕರೆ ಎಂಟು ಎಂಟು ಮಾಡಿದ್ನಿ.
ಹ್ಞೂ ಹ್ಞೂ ಹಾಂ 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 ಓಕೆ. ಈ ರೇಷ್ಮೆ ಸೊಪ್ಪು ಅಂತೀವಿ, ಇಪ್ಪು ನೇರಳೆ ಅಂತಾರೆ.
ಹ್ಞೂ
ಈ ಸೊಪ್ಪು ಈ ಕಡ್ಡಿ ತರಬೇಕು ಅಂತ ಯಾ ಎಲ್ಲಿಂದ ತಂದ್ರಿ ಕಡ್ಡಿನ, ಯಾವ ಥರ ನಾಟಿ ಮಾಡಿದ್ರಿ ಸ್ಟಾರ್ಟಿಂಗಲ್ಲಿ?
ಇದು ಸಸಿ ಬೆಳ್ತಾ ಸಸಿ ಮಾಡ್ತಾರೆ ಇಲ್ಲಿ ಚಳ್ಳಕೆರೆ ಪರಶುರಾಮಪುರ ಅಗ್ರಹಾರ ಅಂತ ಅಲ್ಲಿ ಅಲ್ಲಿ ತಂದಿದ್ವಿ.
ಓಕೆ. ಓಕೆ.
ಅಲ್ಲಿಗೆ ಒಂದು ಅಲ್ಲಿ ಒಂದು ರೂಪಾಯಿದಂಗೆ ಅವತ್ತು ಸಸಿ ಕೊಟ್ಟಿದ್ರು.
ಹಾಂ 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 ಹಾಂ
ಇವತ್ತು ಎರಡು ಇವತ್ತು ಮೂರು ನಾಲ್ಕು ರೂಪಾಯಿ ಹೇಳ್ತಿದ್ದಾರೆ.
ಓಕೆ. ಒಂದ್ಸರಿ ಭೂಮಿಗೆ ಹಾಕಿದ್ಮೇಲೆ ಫಸಲು ಎಷ್ಟು ದಿವಸಕ್ಕೆ ಸ್ಟಾರ್ಟ್ ಆಗುತ್ತೆ?
ಒಂದು ಸಲ ನಾವು ಹಾಕಿ ಮೂರು ತಿಂಗಳಿಗೆ ಸೊಪ್ಪು ಕಟಿಂಗ್ ಬಂತು.
ನೆಕ್ಸ್ಟ್ ಮೇವು ರೇಷ್ಮೆಗೆ ಕೊಡ್ಬೋದು.
ನಾಟಿ ಮಾಡಿ ಮೂರು ತಿಂಗಳಿಗೆ ಸೊಪ್ಪು ನಾವು ರೇಷ್ಮೆ ಒಳಗೆ ಕೊಡ್ಬೋದು
ಹಾಂ ಹಾಂ ಕೊಡ್ಬೋದು. ಓಕೆ. ಅದಾದಮೇಲೆ ಕಟಿಂಗ್ ಮಾಡಬೇಕಾ?
ಅದಾದಮೇಲೆ ಈ ಥರ ಮಾಡಿದ್ವಲ್ಲ, ಹಿಂಗೆ ಈ ಥರ ಕಟಿಂಗ್ ಮಾಡಬೇಕು.
ಓಕೆ
ಹಿಂಗೆ ಕಟಿಂಗ್ ಮಾಡಿ ಐವತ್ತು ದಿನಕ್ಕೆ ಮತ್ತೆ ಅಲ್ಲ ಮತ್ತೆ ಸೊಪ್ಪು ಬರುತ್ತೆ.
ಓಕೆ. ಈಗ ಕಟಿಂಗ್ ಮಾಡಿದ್ಮೇಲೆ ಐವತ್ತು ದಿವಸಕ್ಕೆ ಮತ್ತೆ ಸೊಪ್ಪು ರೆಡಿ ಇರುತ್ತೆ.
ಸೊಪ್ಪು ರೆಡಿ ಇರುತ್ತೆ. ಐವತ್ತು ನಲ್ವತ್ತೈದರಿಂದ ಐವತ್ತು ದಿನದೊಳಗೆ ಅಲ್ಲ ಮರಿ ಬ ನಾವು ಮರಿ ತಂದು ಜ ಮಾಡ್ಬೋದು.
ಹಾಂ ಓಕೆ ಆಯ್ತು. ಈಗ ರೇಷ್ಮೆ ನಾವು ಈಗ ಸೊಪ್ಪು ಬೆಳೆದ್ವಿ ಅಂದ್ರೆ ಅದಕ್ಕೆ ಮನೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ.
ಹಾಂ, ಮನೆ.
ಮನೆ ಎಷ್ಟು ಯಾವ ದಿಕ್ಕಲ್ಲಿ ಇರ ಅಂದ್ರೆ ಕೆಲವ್ರು ಹೇಳ್ತಾರೆ ಅದು ಸ್ಪೆಸಿಫಿಕ್ ಆಗಿ, ಗಾಳಿ ಯಾವ ಕಡೆಯಿಂದ ಬಂದು ಯಾವ ಕಡೆಗೆ ಹೋಗ್ಬೇಕು, ಎಷ್ಟಡಿ ಉದ್ದ ಎಷ್ಟಡಿ ಅಗಲ, ನಮ್ಮ ಜಮೀನಿಗೆ ನಿಮ್ಮ ಇದಕ್ಕೆ ನೀವು ಯಾವ ಯಾವ ಲೆಕ್ಕದಲ್ಲಿ ಮಾಡ್ಕೊಂಡಿದ್ರ ಮನೆನ?
ಹ್ಞೂ ಈಗ ನಾವು ಪೂರ್ವ ಪಶ್ಚಿಮ ಮಾಡಿದ್ವಿ.
ಓಕೆ.
ನಾನು ಐವತ್ತೈದು ಅಡಿ ಉದ್ದ, ಇಪ್ಪತ್ತೊಂದು ಅಡಿ ಅಗಲ ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ.
ಅದು ಎಂಟು ಲೈಟು ಬಿಟ್ಟಿದ್ವಿ. ಸುತ್ತ ಒಂದು ನಲವತ್ತೈದು ಕಿಟಿಕಿಯನ್ನು ಬಿಟ್ಟಿದ್ವಿ, ನಲವತ್ತೈದು ಐವತ್ತು ಐವತ್ತು ಅದ.
ಹಾಂ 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 ಓಕೆ. ಈಗ ರೇಷ್ಮೆ ಇಲಾಖೆರಾಯ್ತು, ಅನುಭವ ಇರುವಂಥ ರೈತರಾಯ್ತು, ಮನೆದು ಅಗಲ ಉದ್ದ ಹೈಟು ಎಷ್ಟಿರ್ಬೇಕು, ಯಾಕಿರ್ಬೇಕು ಅಂತ ನಿಮ್ಮ ಅನಿಸಿಕೆ? ಹಿಂಗಿಂಗೆ ಇರಬೇಕು ಅನ್ನೋದಕ್ಕೆ ರೀಸನ್ ಏನು, ಯಾವ ಥರ ನೀವು ನಿಮ್ಮ ನಾಲೆಡ್ಜಲ್ಲಿ?
ಗಾಳಿ ಬೆಳಕು ಆಡ್ಬೇಕಾಗ್ತದೆ.
ಹಾಂ ಓಕೆ.
ಗಾಳಿ ಬೆಳಕು ಮೇನ್ ಗಾಳಿ ಬೆಳಕು ಬೇಕು.
ಹಾಂ ಹಾಂ
ಈಗ ನಾವು ಹಿಂಗೆ ಉತ್ತರ ದಕ್ಷಿಣ ಕಟ್ಟಿದರೆ ಗಾಳಿ ಪೂರ್ತಿ ಅದು ನುಗ್ಗಿ ಬಂದ್ಬಿಡುತ್ತೆ ಮಲಗಿದಾಗ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ನಾವು ಪೂರ್ವ ಪಶ್ಚಿಮ ಕಟ್ಟಿದರೆ ನಿಧಾನ ನಿಧಾನ ಬರುತ್ತೆ.
ಹಾಂ ಹಾಂ ಓಕೆ, ಈ ಥರ ಕಟ್ಟದೆ ಕರೆಕ್ಟು.
ಈ ಈ ಥರ ಕಟ್ಟೋದು ಬೆಸ್ಟ್.
ಓಕೆ.
ನಾವು ಇದು ಅದು ಅದು ಮರಿ ನಾನು ಮೊನ್ನೆ ನೂರು ಮಟ್ಟ ತಂದಿದ್ದೆ, ಇನ್ನೂರೈವತ್ತು ಚಂದ್ರಿಕೆ ಇಟ್ಟಿದ್ದೆ.
ಹ್ಞೂ ಓಕೆ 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 ಈ ಮನೆಯಲ್ಲಿ ನೂರು ಮೊಟ್ಟೆ ತರ್ಬೋದು,
ಇವನು ಚಂದ್ರಿಕೆ ಅಂತ ಈ ಮನೆ ಮುನ್ನೂರೈವತ್ತು ಮುನ್ನೂರು ಮಟ್ಟೆ ಮೇಯಿಸ್ಬೋದು, ಮುನ್ನೂರು ಮಟ್ಟೆ ಮೇಯಿಸ್ಬೋದು.
ಮುನ್ನೂರು ಮೊಟ್ಟೆ ಮೇಯಿಸ್ಬೋದು. ನೀವು ಮಾಡಿದ್ದು ನೂರು.
ಅದು ನೂರು ಮಟ್ಟೆ ಸೊಪ್ಪು ಕಡಿಮೆ ಇದೆ.
ಹಾಂ ಹಾಂ
ಈಗ ಇನ್ನೊಂದು ಇನ್ನೊಂದು ಎರಡು ಮೂರು ತಿಂಗಳಿಗೆ ನಾನು ಪ್ರತಿ ಒಂದು ಇನ್ನೂರು ಇನ್ನೂರೈವತ್ತು ಮಟ್ಟೆ ಮೇಯಿಸ್ತೀವಿ.
ಓಕೆ, ಮುನ್ನೂರಕ್ಕೆ ಇದು ಕೆಪಾಸಿಟಿ ಇದೆ.
ಈ ಮನೆ ಮುನ್ನೂರು ಮಟ್ಟೆ ಮೇಯಿಸ್ಬೋದು.
ನೀವು ಸೊಪ್ಪು ನೋಡ್ಕೊಂಡು ಅದ್ರ ಪ್ರಕಾರ ಮಾಡ್ಕೊತೀರಾ?
ಸೊ ನಮಗೆ ಸೊಪ್ಪು ಏನು ಅವೈಲೇಬಲ್ ಐತೆ ಅದು ನೋಡ್ಕೊಂಡು ಮಾಡಿ.
ಹಾಂ ಓಕೆ. ಈ ಸೊಪ್ಪು ಬೆಳಿತಾರಲ್ಲ, ಮೇನ್ ಇರೋದೇ ಸೊಪ್ಪು.
ಹ್ಞೂ
ಸೊಪ್ಪು ಚೆನ್ನಾಗಿ ಬೆಳಿಬೇಕು ಅಂದ್ರೆ ನೀವು ಯಾವ ವಿಧಾನ ಅನ್ನಿಸ್ತೀರಾ? ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಅಥವಾ ಅದ್ರ ಮೇಂಟೆನೆನ್ಸ್ ಆಗಿರ್ಬೋದು, ನೀರಾವರಿ ಆಗಿರ್ಬೋದು. ಸೊಪ್ಪು ಚೆನ್ನಾಗಿ ಬರ್ಬೇಕು ಅಂದ್ರೆ ನಿಮ್ಮ ಭಾಗದಲ್ಲಿ ನೀವೇನು ಮಾಡ್ತಾರೆ?
ಸೊಪ್ಪು ಚೆನ್ನಾಗಿ ಬರ್ಬೇಕಂದ್ರೆ ಇದನ್ನ ಕ್ಲೀನಾಗಿ ನಾವು ಉಳುಮೆ ಮಾಡಬೇಕು. ಟಿಲ್ಲರ್ ಹೊಡಿತೀವಿ, ಕುಂಟೆ ಹೊಡಿತೀವಿ.
ಓಕೆ. ಹ್ಞೂ
ಆಮೇಲೆ ಆರು ತಿಂಗಳು ಒಂದ್ಸರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ.
ಓಕೆ
ಆ ಕೊಟ್ಟಿಗೆ ಗೊಬ್ಬರ ಕೊಟ್ಟು ಮತ್ತು ಮೇಲೆ ಈ ಸ್ವಲ್ಪ ಹುಳ ಅದು ಇದು ರೋಗ ರುಜಿನ ಇದ್ದಾಗ ಪೋಷಣ ಅಂತ ಸಲ್ಫರ್ ಅಂತ ಹೊಡಿತೀವಿ, ಪೋಷಣ ಅಂತ ಹೊಡಿತೀವಿ.
ಓಕೆ.
ಅವನ್ನೆಲ್ಲ ಹೊಡ್ಕಂದ್ರೆ ಸೊಪ್ಪು ನೋಡಿ ಥರ ಚೆನ್ನಾಗಿ.
ಹಾಂ ಓಕೆ. ನೀವು ನೋಡಿರೋ ಪ್ರಕಾರ, ಕೇಳಿರೋ ಪ್ರಕಾರ ಇದನ್ನ ಕಡ್ಡಿ ಒಂದ್ಸರಿ ನಾಟಿ ಮಾಡಿದ್ಮೇಲೆ ಎಷ್ಟು ವರ್ಷ ಆಯಸ್ಸು? ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ? ನೀವು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಿದ್ರೆ ಎಷ್ಟು ವರ್ಷ ಇಟ್ಕೋಬೋದು ಅನ್ಸುತ್ತೆ?
ನಾನು ಬೆಳೆದವ್ರು ನೋ ನೋಡಿದಂಗೆ ನಲ್ವತ್ತು ವರ್ಷದ ತೋಟ ಅಂತ ಹೇಳಿದರು.
ಹಾಂ ಓಕೆ.
ಈಗ ನಾನೀಗ ಆಲ್ರೆಡಿ ಮೂ ಈಗ ಮೂರು ವರ್ಷ ಆಗೈತೆ.
ಹ್ಞೂ ಹ್ಞೂ
ಇನ್ನು ನಾವಿನ್ನು ಇದು ಇದೇ ಮೇಂಟೈನ್ ಮಾಡಿದ್ರೆ ಇನ್ನೂ ಮೂವತ್ತು ನಲ್ವತ್ತು ವರ್ಷ ಮಾಡ್ಬೋದು ಅಂತ ನಮ್ಮ ಮನಸ್ಸಿಗೆ ಐತೆ.
ಓಕೆ.
ನಾ ಅದಾದ ನಾವು ಅದು ನಾವು ಮಾಡಿ ನಮ್ಮ ಕೆಪಾಸಿಟಿ ಇರೋ ತನಕ ಮಾಡ್ಬೋದು.
ಹಾಂ ಹೇಳಿ ಹೇಳಿ.
ಇದನ್ನು ಇವತ್ತು ಹಾಕಿದ್ರೆ ನಾಳೆ ಕಿತ್ತು ಬಿಸಾಕಿದ್ರೆ ಅನ್ನಂಗಿಲ್ಲ.
ಹಾಂ ಹಾಂ ಗೊತ್ತಾಯ್ತು. ನಿಮ್ಮ ಇಂಟ್ರೆಸ್ಟು, ನೀವು ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಎಷ್ಟು ಮುತುವರ್ಜಿಯಿಂದ ನೋಡ್ಕೊಂಡ್ರೆ ಹಂಗೆ ಬರುತ್ತೆ.
ಹಾಂ, ಅಷ್ಟೇ ಬೆ ಅಷ್ಟೇ ಬೆಳೆ ಬರುತ್ತೆ. ನಾವು ನೂರಕ್ಕೆ ನಾವು ಮಾಡಲೇಬೇಕಂತ ಹೊರಟಾಗ ನಾವಲ್ಲಿ ಆರಾಮ್.
ಹಾಂ ಹಾಂ
ಈಗ ಈಗ ಇವತ್ತು ಗೌರ್ಮೆಂಟ್ ಕೆಲಸರು ತಿಂಗಳಿಗೆ ಮೂವತ್ತು ದಿನಕ್ಕೆ ಸಂಬಳ ತಂತಾರೆ, ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನಕ್ಕೆ ಸಂಬಳ ತಂತೀವಿ.
ಓಕೆ. ಹಾಂ ಓಕೆ, ಆಯ್ತು. ಓಕೆ ಆಯಿತು.
ಹಾಂ, ಹದಿನೈದು ದಿನ ಕೆಲಸ ಮಾಡ್ತೀವಿ, ಹದಿನೈದು ದಿನ ಆರಾಮು ಫ್ರೀ.
ಹಾಂ ಹೇಳಿ. ಹ್ಞೂ ಹಾಂ ಓಕೆ.
ನಮ್ಮನ್ನು ಕೇಳೋರಲ್ಲ, ಕೆಲಸ ಮಾಡೋಣರಲ್ಲ.
ಹಾಂ ಹಾಂ
ಹದಿನೈದು ದಿನ ಬಿಗ್ಗೆ ಕೇರ್ ಮು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದರೆ ತಿಂಗಳಿಗೆ ಹದಿನೈದು ದಿನ ಆರಾಮ.
ಓಕೆ ಓಕೆ. ಹಾಂ ಆಯ್ತರ. ಓಕೆ ಸರ್, ಈಗ ಈ ಸೊಪ್ಪಿಗೆ ಏನಾರು ಯಾವ್ದಾದ್ರು ರೋಗ ಬರುತ್ತಾ?
ಬರುತ್ತೆ ಚಾಟಿ ರೋಗ ಅಂತ ಬರುತ್ತೆ, ಆಮೇಲೆ ಕುಡಿ ರೋಗ ಅಂತ ಬರುತ್ತೆ.
ಓಕೆ ಓಕೆ
ಅವಕ್ಕೆಲ್ಲ ಆ ಮೂಮೆಂಟ್ನಾಗೆ ನಮ್ಗೆ ಏನೇನು ಬೇಕೋ ಆ ಫ ಅವನ್ನೆಲ್ಲ ಹೊಡಿತೀವಿ ಮೆಡಿಸಿನ್ಸು.
ಓಕೆ ಓಕೆ. ನಿಮ್ಗಾಲೆ ಈಗಾಗಲೇ ಒಂದು ಐದಾರು ತಿಂಗಳು ಬೆಳೆದ ತಕ್ಷಣ ಅದು ಅನುಭವ ಬಂದ್ಬಿಡುತ್ತೆ, ನೀವು ಅದು ಮೇಂಟೈನ್ ಮಾಡ್ಕೊತೀರಾ?
ಇನ್ನು ಅದು ಕುಡಿ ನೋಡಿದಾಗ ಗೊತ್ತಾಗ್ಬಿಡುತ್ತೆ ಕೆಲವರು.
ಹಾಂ ಹಾಂ
ಇದು ಚಾಟಿ ರೋ
ಹಾಂ ಓಕೆ.
ಈಗ ಸ್ಟಾರ್ಟ್ ಇದು ಚಾಟಿ ರೋಗ ಅಂತ.
ಚಾಟಿ ರೋಗ ಅಂದರೆ ಕೆಂದಾಗುತ್ತಾ?
ಅದಕ್ಕೆ ಇಲ್ಲ ಎಲ್ಲ ಇದು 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 ಸೊಪ್ಪು ಇದು ಇದು ಬೆಳವಣಿಗೆ ಕುಂಠಿತ ಆಗುತ್ತೆ, ಸಣ್ಣಕ್ಕಾಗುತ್ತೆ.
ಹಾಂ ಓಕೆ, ಸಣ್ಣಕ್ಕಾಗುತ್ತೆ, ದೊಡ್ಡದಾಗ ಬರಬೇಕು, ಸಣ್ಣಕ್ಕಾಗುತ್ತೆ.
ದೊಡ್ಡ ಇಲ್ಲಿ ಎಲೆ ಚೆನ್ನಾಗಿ ಬಂದಿರುತ್ತೆ, ಹಿಂಗೆ ಹಿಂಗಾದಾಗ ಕಮ್ಮಿ ಆಗಿಬಿಡುತ್ತೆ.
ಹಾಂ ತೋರಿಸಿ ತೋರಿಸಿ. ಹಾಂ ಹಾಂ
ಇಲ್ಲ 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 ಒಂದು ಎಂಟು ಹತ್ತು ಗಿಡಕ್ಕೆ ಬಿದ್ದತಿ. ಈಗ ಅದು ನಾವು ಮನೆ ಮೊನ್ನೆ ಮೆಡಿಸಿನ್ ಹೊಡೆದ್ವಿ, ಅದು ಸ್ಟಾಪ್ ಆಗ್ತದೆ.
ಹಾಂ ಹಾಗೆ. ಹಾಂ ಹಾಂ ಓಕೆ. ಹಾಂ ಆಯ್ತರ ಆಯಿತು. ಯಜಮಾನ್ರೆ, ಇವಾಗ ನೀವು ಈ ಮನೆಯಲ್ಲಿ ಎಷ್ಟು ಜನ ಕೆಲಸ ಮಾಡ್ಕೊಂತೀರಾ ಅಂದ್ರೆ ಒಂದ್ಸರಿ ಒಂದು ಬೆಳೆಗಾಯ್ತು ಅಥವಾ ವರ್ಷ ಪೂರ್ತಿ ಆಯ್ತು, ಕೂಲಿಯರ್ ಯಾವಾಗ ಬೇಕಾಗ್ತಾರೆ, ಮನೆಗಳಾರ ಎಷ್ಟು ಜನ ಮಾಡ್ಕೊಂತಾರೆ, ಎಷ್ಟು ಲಿಮಿಟ್ ಅಲ್ಲಿ ಮಾಡ್ಕೊಂಡ್ರೆ ಈಗಿನ ಜ ದಿನಮಾನದಲ್ಲಿ ಒಳ್ಳೇದು ಅನ್ಸುತ್ತೆ?
ಈಗ ಲೇಬರ್ ಪ್ರಾಬ್ಲಮ್ ಒಂದು ನೂರಿಂದ ನೂರೈವತ್ತು ಮಟ್ಟ ತನಕ ನಾವಿಬ್ಬರೇ ಗಂಡ ಹೆಂಡತಿ ಇಬ್ಬರೇ ಕೆಲಸ ಮಾಡ್ಕೊಂತೀವಿ.
ಹ್ಮ್ ಹಾಂ ಓಕೆ.
ಮತ್ತೆ ಏನೋ ಒಂದು ರೂಪಾಯಿ ನಾವೇನು ಕೂಲಿ ಕೂಲಿ ಕೊಡಲ್ಲ.
ಹ್ಮ್
ನೂರೈವತ್ತು ಮಟ್ಟ ತನಕ ನೂರೈವತ್ತು ನೂರ ಎಪ್ಪತ್ತು ಮಟ್ಟ ತನಕ ಮೇಸಿನ ಇಬ್ಬರು ಇಬ್ಬರೇ ಕೆಲಸ ಮಾಡಿದ್ವಿ.
ಹ್ಮ್
ಈಗ ಗೂಡು ಬಿಡ್ಸಕ್ಕಾರ ಒಂದು ನಾಲ್ಕು ಜನ ಕರ್ಕೊಂಡ್ವಿ, ಒಂದು ಬೆಳಿಗ್ಗೆ ನಾಲ್ಕು ಜನ ಕೂಲಿಯವರು.
ಓಕೆ. ಹ್ಮ್
ಇನ್ನದೆಲ್ಲ ನಾವೇ ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಒಂದು ಎರಡು ಗಂಟೆ, ಸಾಯಂಕಾಲ ಎರಡು ಗಂಟೆ.
ಓಕೆ ಓಕೆ ಆಯಿತು. ಈಗ ಸೊಪ್ಪಿನ ಬೆಳೆಯಲ್ಲಿ ಏನಾರು ನಾನು ಕೇಳೋದೇನಾರು ಉಳಿದಿದೆಯಾ, ನೀವು ಹೇಳೋದೇನಾರು ಹೇಳೋದಿದೆಯಾ? ಈಗ ನೆಕ್ಸ್ಟ್ ಮನೆ ಬಗ್ಗೆ ಮಾತಾಡೋಣ.
ಇಲ್ಲ ಅಷ್ಟೇ ಸೊಪ್ಪಿಂದ ಅದೇ ನಾವು ಉತ್ತಮವಾಗಿ ಚೆನ್ನಾಗಿ ಉಳುಮೆ ಮತ್ತು ಗೊಬ್ಬರ ನೀರು, ಗೊಬ್ಬರ ನೀರು ಕೊಟ್ಟರೆ ಯಾವ ರೋಗನೂ ಬಿಡಲ್ಲ ಅದಕ್ಕೆ.
ಹ್ಮ್ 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 ಹಾಂ ಹಾಂ ಓಕೆ.
ಮೇನ್ ಗೊಬ್ಬರ ನೀರು.
ಹಾಂ ಓಕೆ. ಇದು ಈಗ ನೀವು ಈ ಒಂದು ಮನೆಗೆ ಏನು ನೂರಿಂದ ಯಾ ಮುನ್ನೂರು ತನಕ ಮೊಟ್ಟೆ ಕೆಪಾಸಿಟಿ ಇದೆ.
ಈಗ ಆಲ್ರೆಡಿ ಹಾಂ ಮುನ್ನೂರು ಮಟ್ಟೆ ಮೇಸ್ ಬಂದ ನಾನು ಈಗ ಈ ಮನೆಗೆ.
ಓಕೆ, ಇಲ್ಲಿ ಎಷ್ಟು ಯಾವ ಥರ ಸ್ಟೆಪ್ ಬೈ ಸ್ಟೆಪ್ ಹಾಕೊಂಡ್ರೆ ನಿಮಗೆ ಚೆನ್ನಾಗಿ ಅನ್ಸುತ್ತೆ? ಅಂದ್ರೆ ಈಗ ನೋಡಿ ಇಲ್ಲಿ ಕಟಿಂಗ್ ಮಾಡಿದ್ದೀರಾ, ಇನ್ನು ಐವತ್ತು ದಿವಸ ಬೇಕು, ನೆಕ್ಸ್ಟ್ ಸೊಪ್ಪು ಐತೆ.
ಹ್ಞೂ ಹ್ಞೂ
ಈ ಥರ ಯಾವ ಥರ ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ರೆ ಅದು ಒಂದ್ಸರಿ ಮಾಡಿದ್ಮೇಲೆ ಅದು ಗೊತ್ತಾಗುತ್ತಾ?
ಇಲ್ಲ ಈಗ ಈಗ ನಾವು ಇದು ನಾವು ಎರಡು ಪ್ಲಾಟ್ ಮಾಡಿದ್ವಿ, ಆ ಕಡೆ ಒಂದು ಪ್ಲಾಟ್ ಈ ಕಡೆ ಒಂದು ಪ್ಲಾಟು. ಈಗ ಸಾಲ್ಟೇಜ್ ಬಂದು ಇಲ್ಲಿ ಕಡಿದ್ವಿ, ಇನ್ನು ಇದನ್ನ ಕಡ್ಕೊಳೋದು ಮತ್ತೆ ಇನ್ನು ಇದು ಈಗ ತಗೊಂಡು ಈ ಸೊಪ್ಪಿನ ಜೊತೆ ಮತ್ತೆ ಇನ್ನು ತಗೊಂತೀನಿ.
ಹ್ಮ್ ಹ್ಮ್
ಇನ್ನೊಂದು ಇಪ್ಪತ್ತು ದಿನಕ್ಕೆ ಮರಿ ಇನ್ನೊಂದು ಮುನ್ನೂರು ಬರೋದು ಬರ್ತಾ ಅಥವಾ ನಾಲ್ಕು ಹಜಾರ್ ಪಾಸ್ ಆದಮೇಲೆ ಒಂದು ಮೂರು ಅಡಿ ಬಂದು ತಾಲಿದು ಈ ಸೊಪ್ಪಿನ ಜೊತೆ ಹೋಗ್ಬಿಡುತ್ತೆ.
ಹಾಂ ಹಾಂ ಓಕೆ. ಹ್ಮ್ ಹ್ಮ್
ಇದು ಇದು ಎಮರ್ಜೆನ್ಸಿ ಮಾಡ್ಕೊಂಡಿಲ್ಲ ಅಷ್ಟೇ.
ಎಮರ್ಜೆನ್ಸಿ ಮಾಡ್ಕೊಂಡ್ರು ಸರ್. ಆಯ್ತು, ಈಗ ಮನೆ ಬಗ್ಗೆ ಮಾತಾಡೋಣ. ಮನೆ ಆಯ್ತು, ಚಾಕಿ ಆಯ್ತು, ಮೊಟ್ಟೆ ಆಯ್ತು, ಒಳಗಡೆ ಏನೇನು ರೆಡಿ ಮಾಡ್ಕೊಂತೀರಾ, ಹೈಟ್ ಎಷ್ಟು ಇರಬೇಕು, ಎಲ್ಲಿ ಗಾಳಿ ಬೆಳಕು ಹೋಗ್ಬೇಕು, ನಿಮ್ಗೇನು ಬೇರೆ ಕಡೆ ನೋಡಿರ್ತಾರೆ ಇಲಾಖೆಯವರು ಹಿಂಗೆ ಹೇಳ್ತಾರೆ. ಓಕೆ, ಈ ಮನೆ ಕಟ್ಟಕ್ಕೆ ಈ ದಿನಮಾನದಲ್ಲಿ ಎಷ್ಟು ಖರ್ಚು ಬರುತ್ತೆ, ಇಲಾಖೆಯಿಂದ ಏನೇನು ಬೆನಿಫಿಟ್ ಇದೆ?
ಇವತ್ತು ಈಗ ಈ ಪ್ರೆಸೆಂಟ್ ಮಾಡೋಕ್ಕಂದ್ರೆ ಒಂದು ಹತ್ತು ಹತ್ತು ಹನ್ನೆರಡು ಲಕ್ಷ ಬೇಕಾಗುತ್ತೆ.
ಹತ್ತೆರಡು ಲಕ್ಷ ಬೇಕಾಗುತ್ತೆ.
ಈಗ ಮೂರು ವರ್ಷದಿಂದ ನಾನು ಮಾಡಿದಾಗ ಎಂಟೂವರೆ ಲಕ್ಷ ಖರ್ಚಾಗಿತ್ತು.
ಹ್ಮ್ ಹ್ಮ್ ಹಾಂ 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 ಸಬ್ಸಿಡಿ ಮೂರು ಲಕ್ಷ ಕೊಟ್ಟಿದ್ರು.
ಇಲಾಖೆಯಿಂದ ಸಬ್ಸಿಡಿ ಮೂರು ಲಕ್ಷ ಕೊಟ್ಟಿತ್ತು.
ಓಕೆ, ಎಲ್ಲರೂ ನಾರ್ಮಲ್ ಆಗಿ ಇದೇ ಥರನೇ ಮಾಡೋದಲ್ವಾ?
ಹ್ಞೂ ಈಗ ಈಗ ಏನೋ ರೇ ರೇಷ್ಮೆ ಮಾಡ ಬೆಳಿಬೇಕು ಮಾಡ್ಬೇಕು, ಒಂದು ಎರಡು ಎಕರೆ ರೇಷ್ಮೆ ಮಾಡಿದ್ರೆ ಈ ಥರ ಮನೆ ಬೇಕೇ ಬೇಕು.
ಹ್ಮ್ ಹ್ಮ್
ನಾನಿಂದ ಈಗ ಅಲ್ಲಿ ಅಲ್ಲಿ ಒಂದು ಒಂದು ಎರಡೂವರೆ ಎಕರೆ ಹಾಕಿದ್ದೀನಿ.
ಹ್ಮ್ ಹ್ಮ್
ಈಗ ಅದು ಈಗ ಒಂದು ಒಂದು ಎರಡು ಸ್ಟೆಪ್ ಹಾಕಿದ್ದು ನಾನು, ಇನ್ನೊಂದು ಐದಾರು ತಿಂಗಳಿಗೆ ಅದು ಬರುತ್ತೆ.
ಓಕೆ. ಓಕೆ
ಅದು ಬಂದಾಗ ಇದ್ರ ತುಂಬ ಬೆಳೆಯೋದು.
ಓಕೆ. ಇದು ಮಳೆಗಾಲದಲ್ಲಿ ಯಾವ ಥರ ರೇಷ್ಮೆ ಮೇಂಟೆನೆನ್ಸ್ ಮಾಡ್ತೀರಾ ಮನೇನ? ಅಂದರೆ ಮಳೆಗಾಲದಲ್ಲಿ ಅಂದರೆ ನೀರು ಬೀಳೋದಂಗೆ ಬರೋ ನೀರು ಬೀಳಬಾರ್ದು ಆ ಥರ ಕಟ್ಟಿರ್ತೀರಾ?
ನೀರು ಬೀಳ್ದಾಗ
ಗಾಳಿ ಆಗಲಿ ಶೀತ ಆಗಲಿ ಇದನ್ನ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಗಾಳಿ ಶೀತಿದ್ದಾಗ ನೈಟ್ ಈಗ ಅಲ್ಲಿ ಪಾಟ್ ಇದ್ದಲ್ಲ ಮು ಹಂಗೆ ಮುಚ್ಚಿರ್ತೀವಿ ಮುಚ್ಚಿರ್ತೀವಿ.
ಮುಚ್ಚಿರ್ತೀರಾ?
ಮತ್ತು ಬೆಳಗ್ಗೆ ಬಂದಾಗ ಬೆಳಗ್ಗೆ ಏಳು ಎಂಟು ಗಂಟೆಗೆ ಬಂದಾಗ ಅದನ್ನ ಎಲ್ಲ ಓಪನ್ ಮಾಡ್ತೀವಿ.
ಓಕೆ.
ಅದಕ್ಕೆ ಅದಕ್ಕೆ ಮೇನ್ ಗಾಳಿ ಬೇಕು.
ಹಾಂ ಹಾಂ ಓಕೆ.
ಫುಲ್ ಬ್ಲಾಕ್ ಮಾಡಿದರೆ ಹುಳ ಇದು ರೋಗ ರುಜಿನ ಬಂದು ಹುಳ ಹಾಳಾಗೋಗ್ಬಿಡುತ್ತೆ.
ಓಕೆ ಓಕೆ
ಹಾಲು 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 ಹುಳ, ತೊಡ್ಡೆ ರೋಗ ಏನೇನೋ ಬೀಳುತ್ತೆ, ಅದು ಅದಕ್ಕೆ ಹತ್ತಾರು ರೋಗ.
ಓಕೆ ಮಳೆಗಾಲದಲ್ಲೂ ಇಳುವರಿ ಚೆನ್ನಾಗಿ ಬರುತ್ತಾ?
ಅದು ಹಾಂ, ಮಳೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಓಕೆ, ನೆಕ್ಸ್ಟ್ ಚಳಿಗಾಲಕ್ಕೆ ಬಂದಿದ್ವಿ ಇವಾಗ.
ಹ್ಞೂ, ಚಳಿಗಾಲ
ಚಳಿಗಾಲದಲ್ಲಿ ಏನಾದ್ರು ಮೇಂಟೆನೆನ್ಸ್ ಮಾಡೋದಿರುತ್ತಾ ಮನೆಯಲ್ಲಿ? ಚಳಿಗಾಲದಲ್ಲಿ ಮನೆ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ? ಮ- ಚಳಿಗಾಲದಲ್ಲೂ ಇಳುವರಿ ಚೆನ್ನಾಗಿ ಬರುತ್ತಾ?
ಈಗ ಈಗ ಆಲ್ರೆಡಿ ಚಳಿಗಾಲ ಚಳಿಗಾಲ ನೂರಕ್ಕೆ ನೂರು ಬೆಳೆ ಬಂದತ್ತೆ.
ಓಕೆ.
ನೂರಕ್ಕೆ ನೂರು ಬೆಳೆ ಬಂತಂದರೆ ನಾವು ಎಲ್ಲ ಈಗ ನೈಟಲ್ಲಿ ಕಿಟಕಿ ಮುಚ್ಚುತ್ತೀವಿ, ಬೆಳಿಗ್ಗೆ ಎಲ್ಲ ಫುಲ್ ಓಪನ್ ಮಾಡಿರ್ತೀನಿ.
ಹಾಂ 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 ಹ್ಞೂ ಹ್ಞೂ ಓಕೆ.
ನೈಟು ಎಲ್ಲ ಒಂದು ಲೈಟ್ ಹಾಕಿರ್ತೀವಿ, ಒಂದು ಹತ್ತು ಒಂದು ಹತ್ತು ಹದಿನೈದು ಲೈಟ್ ಹಾಕಿದ್ವಿ, ಇವನ್ನ ಫೋಕಸ್ ಲೈಟ್ಗಳು.
ಹ್ಞೂ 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 ಓಕೆ.
ಆಮೇಲೆ ಒಂದು ಎರಡು ಹೀಟ್ರ್ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಯಾವ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಒಂದು ಇಪ್ಪತ್ತೆಂಟು ಡಿಗ್ರಿ ಒಳಗೆ ಟೆಂಪ್ರೇಚರ್ ಮೇಂಟೈನ್ ಮಾಡಿದರೆ ಬೆಳೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಇಪ್ಪತ್ತೊಳಗೆ ಬಂತಂದರೆ ಬೆಳೆ ಫೇಲು.
ಫೇಲು.
ಈಗ ಆಲ್ರೆಡಿ ನಾನು ಈಗ ಮೂರಕ್ಕೆ ದಿನ ಏನು ಹಾಕಿಲ್ಲ ನಾನು.
ಓಕೆ
ಈಗ ಈಗ ಮೂರು ದಿನ ಹದಿನಾರು ಡಿಗ್ರಿ ಐತಿ ಮನೆ ಒಳಗೆ.
ಓಕೆ.
ಹದಿನಾರು ಡಿಗ್ರಿ ಅಂದರೆ ಒಂದು ಹುಳನೂ ಗೂಡು ಕಟ್ಟಲ್ಲ, ಎಲ್ಲ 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 ಹಾಳಾಗೋಗ್ಬಿಡುತ್ತೆ.
ಹಾಂ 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 ಓಕೆ, ಆಯಿತು. ಚಳಿಗಾಲದಲ್ಲೂ ಇಳುವರಿ ಚೆನ್ನಾಗಿ ಬರುತ್ತೆ.
ಚಳಿ ಅದೇ ನಮ್ಮ ಮೇಂಟೆನೆನ್ಸು ಮೇಂಟೆನೆನ್ಸ್ ಮೇಲೆ
ಮೇಂಟೆನೆನ್ಸ್. ಓಕೆ, ಹಾಂ, ಆಯಿತು. ಓಕೆ.
ನಾವು ಸ್ವಲ್ಪ ಯಾವ ಅಂದರೆ ಒಂದು ತಿಂಗಳ ಶ್ರಮನೂ ಹೋಗುತ್ತೆ.
ಹ್ಞೂ ಹೋಗುತ್ತೆ. ಓಕೆ, ಆಯಿತು. ಯಜಮಾನ್ರೆ, ಈಗ ಆ, ಬೇಸಿಗೆ ಕಾಲದಲ್ಲಿ ಮನೆ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ? ಹೀಟ್ ಜಾಸ್ತಿ ಇರುತ್ತೆ ಅಂತಾರೆ, ನಾವು ನೋಡಿರ್ತೀವಿ.
ಅದೇ ಹೀಟ್ ಹಾಂ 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 ಬೇಸಿಗೆ ಕಾಲದಾಗ ಎಲ್ಲ ಕಿಟಿಕಿ ಕಿಟಿಕಿ ಎಲ್ಲ ಫುಲ್ ಓಪನ್ ಆಗಲು ಡೇ ಆ್ಯಂಡ್ ನೈಟ್ ಅಲ್ಲಿ ಫುಲ್ ಓಪನ್ ಇರುತ್ತೆ.
ತಣ್ಣೀರು ಬಟ್ಟೆ ಹಾಕ್ತಾರೆ, ಏನಾರು ಕೂಲರ್ ಹಾಕ್ತಾರೆ. ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ ಬೇಸಿಗೆ ಕಾಲದಲ್ಲಿ? ಓಕೆ.
ಆಮೇಲೆ ನೀರು ಹೊಡಿತೀವಿ, ಎಲ್ಲ ಸುತ್ತ ಗೋಡೆಗೆಲ್ಲ ನೀರು ಹೊಡಿತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಗೋಣಿ ತಾಟ ಹಾಕಿ ಅದಕ್ಕೆ ನೀರು ಹಾಕಿ ಅದರಿಂದ ತಣ್ಣ ಗಾಳಿ ಒಳಗೆ ಹೋಗಿ ಮಾಡ್ತೀವಿ.
ಓಕೆ.
ಅಷ್ಟೊಂದೆಲ್ಲ ಮಾಡಿದ್ರೆ ಬೆಳೆ ಬೇಸಿಗೆ ಚೆನ್ನಾಗಿ ಬರುತ್ತೆ, ಬೇಸಿಗೆ ಚೆನ್ನಾಗಿ ಬರುತ್ತೆ.
ಬೇಸಿಗೆಲ್ಲ ಚೆನ್ನಾಗಿ ಬೆಳಿಬೋದು. ಹಾಂ, ಓಕೆ, ಆಯ್ತು.
ಬೇಸಿಗೆಗೆ ನಾವು ತಂಪು ಮಾಡಬೇಕು, ಈ ಚಳಿಗಾಲದಾಗೆ ಹೀಟ್ ಮಾಡಬೇಕು.
ಹ್ಞೂ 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 ಹೀಟ್ ಮಾಡಬೇಕು. ಓಕೆ.
ಅದ್ರಾಗ ಸುರ್ಮೆ ಒಂದು ಯಾವ್ದಾರ ಒಂದು ತಪ್ಪಿದ್ದು ಅಂದರೆ ಬೆಳೆ ಸಂಪೂರ್ಣ ಹೋಗುತ್ತೆ.
ಹ್ಞೂ ಹಾಂ ಹಾಂ ಓಕೆ ಓಕೆ ಓಕೆ.
ನಾನು ನಾನು ಒಂದೆರಡು ಬೆಳೆ ಕಳ್ಕೊಂಡಿದ್ದೀನಿ. ಸ್ವಲ್ಪ ಏ ಬಿಡು ಬರ್ತಂತ ಕೈ ಬಿಟ್ವಿ, ಪೂರ್ತಿ ಹೋತು.
ಹ್ಞೂ ಹ್ಞೂ
ಅವಾಗ ಎತ್ತು ಹಚ್ಕೊಂಡು ಅದಕ್ಕೆ ಏನು ಬೇಕಾ ಕ್ರಮ ತಗೊಂಡ್ರೆ ನೂರಕ್ಕೆ ನೂರು ಬೆಳೆ ತಗೊಬೋದು.
ಹಾಂ ಹಾಂ ಓಕೆ. ಮೂರು ಕಾಲ್ಮಾನದಲ್ಲ ಚೆನ್ನಾಗಿ ಬೆಳಿಬೋದು ಅಂತ ಹೇಳ್ತಾ ಇದ್ದೀರಾ.
ಅದು ಹಾಂ ಬೆಳಿಬೋದು.
ಓಕೆ, ಒಂದ್ಸರಿ ಬೆಳೆ ತೆಗೆದಾಯ್ತು ಅನ್ಕೊಳ್ರಿ, ಇವತ್ತಿಗೆ ಕಳಿಸಿದೀವಿ ಮಾರ್ಕೆಟ್ಗೆ ಅನ್ಕೊಳ್ರಿ, ಎಷ್ಟು ದಿವಸ ಗ್ಯಾಪ್ ಕೊಡ್ಬೇಕಾಗುತ್ತೆ?
ಹ್ಞೂ ಹ್ಞೂ
ಒಳಗೆ ಏನು ಕೆಲಸ, ಮೇಂಟೆನೆನ್ಸ್, ಇನ್ಫೆಕ್ಷನ್ ಕಂಟ್ರೋಲ್ ಆಗ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಅದೇ ಈಗ ಅದು ಬಂದ ಅದು ಬಂದು ನಾವು ಇದು ಬೆಳೆ ಹೋಯ್ತಂದರೆ ಸುಣ್ಣ ಬ್ಲೀಚಿಂಗ್ ಪೌಡ್ರನ್ನ ಇದು ಮಾಡಿ ಅಲ್ಲಿ ಬೆಡ್ಗೆಲ್ಲ ಹೊಡಿತೀವಿ, ಅವತ್ತು ಕೈ ಬಿಡ್ತೀವಿ.
ಹ್ಞೂ ಓಕೆ. ಹ್ಞೂ
ತಿರಿದ್ನೆಲ್ಲ ಅದನ್ನ ಅದನ್ನ ತೆಗೆದಾಕಿ ಅಲ್ಲಿ ತೊಳೆದಾಕಿ ಈಗ ಡೆಕಾಲು, ಫಾರ್ಮಲಿನ್ನು, ಅಸ್ತ್ರ, ಆಮೇಲೆ ಸೆರಿಫಿನ್ನು, ರೇಷ್ಮೆ ಇಲಾಖೆಯಿಂದ ಮೂರ್ನಾಲ್ಕು ಎಲ್ಲ ಅವನ್ನೆಲ್ಲ ಕೊಡ್ತಾರೆ.
ಹ್ಞೂ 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 ಹ್ಞೂ
ಮನೆಗೆ ತೊಳಿಬೇಕು ಅವನ್ನೆಲ್ಲ ಕೊಡ್ತಾರೆ.
ಕೊಡ್ತಾರೆ.
ಹಬ್ಬ ಸಿಗ್ತಕ್ಕಂಥದ್ದು ವರ್ಷಕ್ಕೆ ಎಷ್ಟು ಬೇಕು ಅದನ್ನೆಲ್ಲ ಕೊಡ್ತಾರೆ ಅವರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನ ಮೇಂಟೈನ್ ಮಾಡಿದ್ರೆ ನಾವು ಇನ್ನೂ ನಮಗೆ ಬೇಕಂದ್ರೆ ಮಾರ್ಕೆಟ್ನಾಗ ತಂದು ಮಾಡ್ತೀವಿ. ನೀನು ಇನ್ನೂ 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 ನಮ್ಗೆ ಹೆಚ್ಚಿನ ಬೇಕಂದ್ರೆ ಹಾಂ ಹಂಗೆ ಮಾಡಿ ಒಂದು ಒಂದು ಎಂಟು ದಿನ ಗ್ಯಾಪ್ ಕೊಡ್ತೀವಿ.
ಹಾಂ, ಬೇಕು ಅಂದರೆ. ಹಾಂ, ಓಕೆ, ಆಯ್ತು. ಹ್ಞೂ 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 ಹ್ಞೂ
ಸೊಪ್ಪು ರೆಡಿ ತಂದರೆ ಒಂದು ಎಂಟು ದಿನ, ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಬೆಳಿಬೇಕಂದ್ರೆ ಒಂದು ಹದಿನೈದು ದಿನ.
ಓಕೆ. ಈ ಮನೆ ಒಳಗೆ ಯಾರು ಬೇಕಾದ್ರೂ ಹೋಗ್ಬೋದು ಅಂದ್ರೆ, ಆ, ನೀವು ಬೆಳೆ ಕುಂತಿರುತ್ತೆ ಆ ಟೈಮಲ್ಲಿ, ನಾನೀಗ ಹೊರಗಡೆಯಿಂದ ಬಂದಿದ್ದೀನಿ, ಮನೆ ಒಳಗೆ ಹೋಗ್ಬೋದಾ? ಏನಾದ್ರು ಇನ್ಫೆಕ್ಷನ್ ಆಗುತ್ತಾ? ಆ, ಇದು ಇದ್ರ ಇದ್ರಲ್ಲಿ ಇದ್ರಲ್ಲಿ ಏನಾದ್ರು ರೆಸ್ಟ್ರಿಕ್ಷನ್ ಇದೆಯಾ?
ಇಲ್ಲ ಹಾಂ ಆಯ್ತು ಆಯ್ತು. ನಾ ಬೇರೆ ಬೇರೆಯವ್ರನ್ನ ಯಾರು ಬಿಟ್ಕೊಳಲ್ಲ. ಬಂದರೆ ಕೈ ಕಾಲು ತೊಳ್ಕೊಂಡು ಕೈ ಯಾರು ಬಂದ್ರೆ ಹೊಸಬ್ರು ಬಂದಂದರೆ ನೋಡಲೇಬೇಕಂದಾಗ ಅವ್ರ ಕಾಲು ಕಾಲ ಮೇಲೆ ನೀರು ಹಾಕ್ಕೊಂಡು ನೀರು ಇಟ್ಟಿರ್ತೀವಿ.
ಓಕೆ. ಹಾಂ ಹಾಂ
ನೀರ ಕೈ ಕೈ ಕಾಲು ತೊಳ್ಕೊಂಡು ಒಳಗಡೆ ಬರ್ಬೋದು.
ಹಾಂ
ಬೇರೆ ಎಲ್ಲ ಅವ್ರು ಯಾರು ಕೆಮಿಕಲ್ ಹೊಡೆದಿರ್ತಾರೆ, ಅಲ್ಲಿ ಹೋದ್ರೆ ಅಂತ ಯಾರನ್ನ ಮನೆ ಹತ್ರಕ್ಕೂ ಸೇರಿಸಲ್ಲ.
ಹಾಂ ಹಾಂ ಆ ಥರ ಅಲ್ಲಿಂದ ಏನಾರು ಅವರು ಮೈ ಮೇಲೆ ಅಥವಾ ಬಂದಿರ್ತಾರೆ ಇನ್ಫೆ ಯಾವುದೋ ರೀತಿನೇ ಅದು ಇಲ್ಲಿ ಆಗ ಸ್ಪ್ರೆಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಆ, ಆ ಥರ ಮೇಂಟೆನೆನ್ಸ್ ಮಾಡ್ತೀರ.
ಹಾಂ ಹೌದು ಹೌದು ಹಾಂ ಹಾಂ ಬಂದಿರುತ್ತೆ, ಹಾಂ ಆಗತ್ತೆ. ಹಂಗಿದ್ದ ಬೇರೆ ಯಾರನ್ನೂ ಬಿಟ್ಕೊಳಲ್ಲ. ಹ್ಞೂ ಹಾಂ.
ಹಾಂ
ಹೊರಗಡೆ ಜನ ಆಗಲಿ ಬೇರೆ ಯಾರನ್ನ ಯಾರು ಬಿಟ್ಟಾರಲ್ಲ.
ಹಾಂ ಓಕೆ. ಇದು ರೇಷ್ಮೆ ಇದು ಮಾರುಕಟ್ಟೆ ಹೆಂಗೆ, ಎಲ್ಲಿಗೆ ಹೋಗ್ತೀರಾ ಮಾರುಕಟ್ಟೆಗೆ ನೀವು ತಗೊಳ್ಳೋದು, ಸರಕು ಸಾಗಾಣಿಕೆ, ಅಲ್ಲೂ ಮಾರುಕಟ್ಟೆ ಬಗ್ಗೆ ಮಾಹಿತಿ ಕೊಡ್ರಿ. ಇಲ್ಲಿಂದ ತಗೊಂಡು ಹೋಗೋದು ಅಲ್ಲಿವರೆಗೂ.
ನಾವಿಲ್ಲಿ ಇಲ್ಲಿಂದ ನಾವು ಒಂದು ಎಂಟು ಜನ ರೈತರೆಲ್ಲ ಗ್ರೂಪ್ ಆಗಿರ್ತೀವಿ.
ಓಕೆ ಓಕೆ.
ಎಲ್ಲರೂ ಒಂದೇ ಸರಿ ಮರಿ ತರಿಸ್ಕೊಂತೀವಿ. ಎಲ್ಲ ಬಿಡಿಸ್ಕೊಂಡು ಒಂದು ದಿನ ಮಾರ್ಕೆಟ್ಗೆ ಹೋಗ್ತೀವಿ. ಒಂದು ಗಾಡಿ ಮಾಡ್ಕೊಂಡು, ಒಂದು ಬೊಲೆರೋ ಗಾಡಿ ಯಾವ್ದಾರು ಒಂದು ಲೈನ್ ಗಾಡಿ ಇರ್ತವೆ. ಅದು ರೇಷ್ಮೆ ಗಾಡಿ ಹೊಡಿಕಂದ್ರೆ ಅದಕ್ಕೆ ಸಪ್ರೇಟ್ ಗಾಡಿ ಇರ್ತವೆ.
ಹ್ಞೂ ಹ್ಞೂ ಓಕೆ.
ಅಂತ ಒಂದು ಗಾಡಿ ಮಾಡ್ಕೊಂಡು ಅದಕ್ಕೊಂದು ಎಂಟು ಸಾವಿರ ಬಾಡಿಗೆ ಮಾಡ್ಕೊಂಡು ಎಲ್ಲ ಒಂದು ಎಂಟು ಜನ ತಗೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಮಾರ್ಕೆಟ್ ಚೆನ್ನಾಗೈತೆ ವ್ಯವಸ್ಥೆ. ಅಲ್ಲೇನು ಯಾವ ಒಂದು ಹಾಂ ಹಾಂ
ರಾಮನಗರ ಮಾರುಕಟ್ಟೆ ನಮ್ಮ ಇಡೀ ಕರ್ನಾಟಕದಲ್ಲಿ ರಾಮನಗರನೇ ಫೈನಲ್ ಟಾಪ್.
ಹಾಂ ನಾವೆಲ್ಲ ರಾಮನಗರ, ಇಲ್ಲಿ ನಮ್ಮ ಏಷ್ಯಾದಾಗೆ ದೊಡ್ಡ ಮಾರ್ಕೆಟ್ ರಾಮನಗರ ಅಂತ ಹೇಳ್ತಾರೆ.
ಓಕೆ, ರಾಮನಗರ.
ಅಲ್ಲಿ ವ್ಯವಸ್ಥೆ ಚೆನ್ನಾಗೈತೆ, ಖರೀದಿದವರು ಚೆನ್ನಾಗದಾರೆ, ಉತ್ತಮವಾದ ಗೂಡಿಗೆ ಒಳ್ಳೆಯ ಒಂದು ಬೆಲೆನೂ ಕೊಡ್ತಾರೆ.
ಹ್ಞೂ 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 ಕೊಡ್ತಾರೆ. ಮಾರುಕಟ್ಟೆದೇನು ಪ್ರಾಬ್ಲಮ್ ಇಲ್ಲ.
ಮಾರ್ಕೆಟ್ ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ಚಿಕ್ಕ ಚಿಕ್ಕ ಮಗು ಹೋದರೂ ಅದನ್ನ ಹೋಗಿ ಮಾರ್ಕೊಂಬರ್ಬೋದು.
ಹಾಂ ಓಕೆ.
ಅಲ್ಲೇನು ಒಂದು ಹತ್ತು ಗ್ರಾಮು ಗೂಡು ವೆಸ್ಟ್ ಇಲ್ಲ.
ಇಲ್ಲ ಓಕೆ.
ಚಂದ್ರ ಚಂದ್ರ ಚಂದ್ರಿಕೆ ಹಾಂ ಇವು ಹಾಂ ಅದು ಹಾಂ ಮೊನ್ನೆ ಬಿಡಿ ಮೊನ್ನೆ ಮೊನ್ನೆ ಬಿಡಿಸಿಟ್ರವು ಇವು.
ಚಂದ್ರಿಕೆ, ಸಾರಿ. ಹಾಂ, ಇದೇ ರನ್ನಿಂಗ್ ಇರೋದು? ಹೌದಾ?
ಬಿಡಿಸಿಟ್ಟು ಈಗ ಇವನ್ನ ಆಗ ಇವನ್ನೆಲ್ಲ ಕಟ್ಟಿ ದುಂಡಿಗೆ ಬ್ಲೀಚಿಂಗ್ ಪೌಡ್ರಿಗೆ ಹಾಕಿ ನೀರು ಹಾಕಿ ಇಟ್ಬಿಟ್ರೆ ಅದ್ರಾಗಿರ್ತಕ್ಕಂಥ ಎಲ್ಲ ಇದೇನು ಕೆಮಿಕಲ್ಲು ದಾ ಇದು ಇದೇನಿತ್ತು ವೇಸ್ಟು ಅದು ಕ್ಲೀನಾಗಿ ಅದು ಸ್ವಚ್ಛ ಆಗುತ್ತೆ ಅದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ ಓಕೆ. ಇದು ಈಗ ಈಗ ಮನೆ ಒಳಗೆ ಏನಾರು ಮೊಟ್ಟೆ ಇದಾವ?
ಇಲ್ಲ, ನಿನ್ನೆ ನಿನ್ನೆ ಮಾರ್ಕೊಂಬಂದಿದ್ವಿ.
ಇಲ್ಲ. ಹಾಂ ಓಕೆ. ನೆಕ್ಸ್ಟ್ ಯಾವ ಬರ್ತಾವೆ ಅಣ್ಣಾರ?
ಅದು ನೆಕ್ಸ್ಟ್ ಇನ್ನು ಅದೇ ನಾಳೆ ಹತ್ತೊಂಬತ್ತಕ್ಕೆ ಬರುತ್ತೆ.
ಹತ್ತೊಂಬತ್ತಕ್ಕೆ ಬರ್ತಾವೆ. ಈಗ ಮನೆ ಒಳಗೆ ಹೋಗಿ ನೋಡ್ಬೋದಾ?
ಹಾಂ ನೋಡ್ಬೋದು, ಕೆಲಸ ಸಮಸ್ಯೆ.
ಸರ್, ಈ ಮನೆ ಎಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ಒಂದು ರೆಡಿ ಆದಮೇಲೆ ಇದರಲ್ಲಿ ಏನೇನು ಬದಲಾವಣೆ ಮಾಡಿದ್ರಿ?
ಹ್ಞೂ
ನಿಮ್ಗೆ ಹಿಂಗೆ ಮಾಡಿದ್ರೆ ಚೆನ್ನಾಗಿ, ಹಿಂಗೆ ಮಾಡಿದ್ರೆ ಚೆನ್ನಾಗಿ ಅಂತೇಳಿ.
ಈಗ ಮನೆ ಈಗ ಈ ಬದಲಾವಣೆ ಏನಿಲ್ಲ.
ಹಾಂ
ಈಗ ಮತ್ತೆ ಸ್ವಲ್ಪ ಬೆಡ್ ಎಕ್ಸ್ಟೆಂಡ್ ಮಾಡಬೇಕು. ಈಗ ಈಗ ಆ ಕಡೆ ಬೆ ಸೊಪ್ಪು ಭಾಳ ಬರ್ತಾಯಿದೆ, ಹಂಗಾಗಿ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಸ್ವಲ್ಪ ಸ್ವಲ್ಪ ಹೈಟ್ ಅದಾವೆ ಇವು.
ಹಾಂ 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 ಓಕೆ
ಇವು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಒಂದು ಮುನ್ನೂರು ಮಟ್ಟಿಗೆ ವ್ಯವಸ್ಥೆ ಮಾಡ್ತೀವಿ.
ಓಕೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ತೊಗೊಂಡಿದ್ರೆ ಗ್ಯಾಪ್? ಒಂದು ಮೂರು ಅಡಿ ಐತಾ?
ಒಂದು ಎರಡೂವರೆ ಅಡಿ ಇರಬೇಕು.
ಎರಡೂವರೆ ಅಡಿ.
ಹ್ಞೂ ಎರಡೂವರೆ.
ನೀವು ನಾರ್ಮಲಾಗಿ ಈ ವೆಲ್ಡೆ ಬೆಡ್ಡ ಬೆಳೆಸೋದು ಅಥವಾ ಮೇಲ್ಕು ಹಾಕ್ತೀರಾ?
ಇಲ್ಲ ಅಲ್ಲ, ನೀವು ಪ್ರತಿ ಸರಿ ಮೂರು ಮೂರು ಮಾಡ್ತೀವಿ.
ಪ್ರತಿ ಸರಿ ಮೂರು ಮಾಡ್ತೀರಾ?
ಹಾಂ, ಮೊನ್ನೆ ಸ್ವಲ್ಪ ಪಾಯ್ಸನ್ ಆಗಿ ಸ್ವಲ್ಪ ಹುಳ
ಸೊಪ್ಪು ಕಮ್ಮಿ ಇತ್ತು ಅಂತೇಳಿ ಎರಡು ಸ್ಟೆಪ್ ಮಾಡಿದ್ದೀರಾ?
ಎರಡು ಎರಡು ಸ್ಟೆಪ್ ಮಾಡಿದ್ವಿ.
ಓಕೆ.
ಪ್ರತಿ ಸಾರಿ ಮೂರು ಮೂರು ಮಾಡಿಸ್ತೀವಿ.
ಪ್ರತಿ ಸರಿ ಮೂರು ಮೂರು ಮಾಡಿಸ್ತೀರಾ?
ಮೂರು ಮೂರು ಮಾಡಿ ಒಂದೂವರೆ ಕ್ವಿಂಟಲ್ ತನಕ ಬೆಳೆದ್ವಿ.
ಹಾಂ. ಈ ಮೂ ಈ ಮೂರು ಕುಂತ್ಕಂತಂದ್ರೆ ಎಷ್ಟು ಮೊಟ್ಟೆ ತರ್ತೀರಾ?
ನೂರೈವತ್ತು ನೂರ ಎಪ್ಪತ್ತು ತನಕ ತಂದೀನಿ.
ಹಾಂ, ತಂದಿರಾ? ಓಕೆ.
ಒಂದೂವರೆ ಕೆ ಒಂದೂವರೆ ಕ್ವಿಂಟಲು ಒಂದು ಕ್ವಿಂಟಲ್ ಎಪ್ಪತ್ತು ಕೆ ಜಿ ತನಕ ಬೆಳೆದು ಮೂರು ಮೂರು ಆರು ಬೆಡ್ಡಿಗೆ.
ಆರು ಬೆಡ್ಡಿಗೆ.
ಹ್ಞೂ
ಓಕೆ. ಹ್ಞೂ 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 ಸರ್, ಈಗ ಈಗ ನಿಮ್ಮ ಮನೆ ಎದುರುಗಡೆ ಎಲ್ಲ ಪಟ್ಟಿ ಹಾಕಿದ್ರಾ?
ಹಾಂ,
ಇದು ಏನು ಪಟ್ಟಿ ಅಲ್ಲಿ ಹುಳುಗಳು ಅಂಟ್ಕೊಂಡಿದಾವೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ರಿ. ಏನಕ್ಕೆ ಹಾಕಿದ್ರಾ?
ಇದು ಮೊನ್ನೆ ಬೆ ಇದು ಶೀತಕಾಲದಾಗ ಊಜಿ ನೊಣ ಅಂತ ಬರುತ್ತೆ. ಊಜಿ ನೊಣ ಹಾಂ ಮನೆಯೊಳಗೆ ಬರುತ್ತೆ.
ಅದು ಮನೆ ಒಳಗೆ ಹೋಗುತ್ತಾ?
ಒಂದು ಒಂದು ನೊಣ ಹೋತಂದರೆ ಒಂದು ಎರಡರಿಂದ ಮೂರು ಕೆ ಜಿ ಗೂಡು ಕಟ್ಟುಗಳನ್ನು ಹಾಳು ಮಾಡುತ್ತೆ ಒಂದು ನೊಣ.
ಹಾಂ, ಹಾಳು ಮಾಡುತ್ತೆ. ಓಕೆ. ಹಾಂ ಹಾಂ ಹಾಂ
ಅಂಥವು ಅದು ಸಮಸ್ಯೆ ಇದ್ದಾಗ ನಾವು ಹಿಂಗೆ ಇದನ್ನ ಹಾಕಿದರೆ ನೋಡೆಲ್ಲ ಬಿದ್ದು ಅಂಟ್ಕೊಂಡು ಹೋಗುತ್ತೆ.
ಹಾಂ ಹಾಂ ಓಕೆ. ಅವು ಇಲ್ಲೇ ಕಂಟ್ರೋಲ್ ಆಗುತ್ತೆ, ಒಳಗೆ ಹೋಗೋದು ತಪ್ಪುತ್ತೆ.
ಹಾಂ, ಇದು ಇಲ್ಲಿ ಹಾಂ ಒಳಗೆ ಇಲ್ಲಿ ಇದು ಬರುತ್ತೆ ಸ್ಮೆಲ್ಗೆ.
ಓಕೆ.
ಅದು ಮರಿ ಸ್ಮೆಲ್ ಬಂದಾಗ ಇದನ್ನ ನಾನು ಹಿಂಗೆ ಅಂಟ್ಕೆ ಅಂತಂದರೆ ಅಂಟ್ಕೊಂತ ಕೆಟ್ಟ ಹಾಂ ಅಲ್ಲೇ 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 ಮತ್ತೆ ಬರಲ್ಲ ಅಲ್ಲೇ.
ಹಾಂ, ಅದು ಇಲ್ಲೇ ಸಾಯುತ್ತೆ, ಇಲ್ಲೇ ಸಾಯುತ್ತೆ. ಹಾಂ ಓಕೆ. ಕೀಟಗಳಿಂದ ಕಂಟ್ರೋಲ್ ಮಾಡ್ಬೋದು.
ಅಕ್ಕಿ
ಓಕೆ. ಹ್ಞೂ ಹೇಳ್ರಿ.
ಇದು ಹೊಸದಾ ಇದು?
ಹಾಂ, ಇದು ಅಲ್ಲಿ ಮೂರು ವರ್ಷ ತಂದಿದ್ದು.
ಹಾಂ ಓಕೆ.
ಈಗ ಮೊನ್ನೆ ಗೂಡು ಬಿಡಿಸಿದ್ವಿ.
ಹಾಂ
ಇದನ್ನ ಬ್ಲೀಚಿಂಗ್ ಪೌಡ್ರಕ್ಕೆ ಹಾಕಿ, ನೀರ್ನಾಗ ಡ್ರಮ್ನಾಗ ಹಾಕಿ ಬ್ಲೀಚಿಂಗ್ ಪೌಡ್ರಕ್ಕೆ ಇಟ್ಬಿಟ್ರೆ ಒಂದು ಐದು ಕೆ ಜಿ ಹಾಕಿ ಇವೆಲ್ಲವೂ ಒಂದು ಐ ಐದಾರು ಗಂಟೆಗೆ ಇವನ್ನೆಲ್ಲ ಒಂದು ಅರ್ಧ ಗಂಟೆಗೆ ಒಂದು ಸರಿ ಒಂದು ಹತ್ತು ಹತ್ತು ಇಟ್ಬಿಟ್ರೆ ಎಲ್ಲ ಪೂರ್ತಿ ನಂದು ಎಲ್ಲ ಇದ್ರ ಇದ್ರ ಇರತಕ್ಕಂಥ ಡಸ್ಟ್ ಎಲ್ಲ ಹೋಗ್ಬಿಡ್ತಿದ್ರು.
ಓಕೆ. ಹಾಂ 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 ಓಕೆ.
ಇದು
ಇದು ಒಂದ್ಸರಿ ತಂದು ಎಷ್ಟು ವರ್ಷ ಆಯ್ತು? ತಂದು ಎಷ್ಟು ವರ್ಷ ಬರ್ತವೆ, ಎಷ್ಟು ಬೆಳೆ ಬೆಳಿಬೋದು? ಅಥವಾ
ಈಗ ಅಲ್ಲಿ ಮೂರು ವರ್ಷ ರನ್ನಿಂಗ್ ಯೂಸ್ ಮಾಡ್ತಾ ಇದ್ವಿ.
ಇವೇ ಇವೇ ರನ್ನಿಂಗ್ ಇದಾವೆ?
ಹಾಂ, ಇವೆ ತೊಳೆಯೋದು ಮತ್ತೆ ಹಂಗೆ ಇಡೋದು.
ಹಾಂ ಹಾಂ ಓಕೆ. ನೀವು ತಂದಾಗ ಏನು ರೇಟ್ ಇತ್ತು ಯಜಮಾನ್ರಿ?
ಈಗ ನಾವು ಇದು ನಮಗೆ ರೇಷ್ಮೆ ಇಲಾಖೆಯಿಂದ ಕೊಟ್ಟಿದ್ರು ಇವನ್ನ.
ರೇಷ್ಮೆ ಇಲಾಖೆ ಅಂತ.
ಹಾಂ, ರೇಷ್ಮೆ ಇಲಾಖೆಯಿಂದ ಕೊಟ್ಟಿದ್ರು.
ಓಕೆ.
ಒಂದು ಏಳು ಸಾವಿರ ಕಟ್ಸ್ಕೊಂಡಿದ್ರು, ನಮಗೊಂದು ಇನ್ನೂರು ಹೆಚ್ಚು ಕೊಟ್ಟಿದ್ರು.
ಹ್ಞೂ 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 ಓಕೆ. ಹಾಂ, ಸ್ವಲ್ಪ ಹಾಗೆ ನಿಮ್ಮ ಮನೆ ತೋರಿಸಿ ಯಾವ ಥರ ಅಂತ ಸ್ವಲ್ಪ ಹೇಳ್ರಿ ನಮಗೆ.
ಹಾಂ, ಬನ್ನಿ ಸರ್.
ಓಕೆ.
ಇದೆ.
ಹಿಂಗೆ ಉದ್ದಕ್ಕೆ ಮನೆ ಇದ್ರೆ ಲೆಫ್ಟ್ ರೈಟ್ ಇರುತ್ತೆ.
ಹಾಂ, ಅಲ್ಲ ಸರಿ.
ಎಷ್ಟು ಸ್ಟೆಪ್ ಮಾಡ್ಬೋದು? ನಾಲ್ಕ ಮೂರ?
ಈಗ ನಾನು ಮೂರು ಮೂರು ಮಾಡಿದ್ದೀನಿ. ನಮ್ಮ ಮೇಲ್ಗಡೆ ಸೊಪ್ಪು ಅಂತಂದರೆ ಆರು ಆರು ಮಾಡಿದ್ವಿ, ಸ್ವಲ್ಪ ಇದು ದೊಡ್ಡ ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ.
ಇವನು ಸ್ವಲ್ಪ ಬೀಳ್ಸ್ಕೊಂತೀವಿ ಇಲ್ಲಿಗೆ. ಇವನು ಇದನ್ನ ಸ್ವಲ್ಪ ಇದು ಕೆಲಸ ಐತೆ, ಎಲ್ಲ ಮಾಡ್ಕೋಬೇಕು.
ಹಾಂ ಓಕೆ.
ಅವತ್ತು ನಾನು ಇರಲಿ ಫ್ರೀ ಆಗಂತ ಮಾಡಿದ್ದೆ.
ಹಾಂ ಹಾಂ
ಈಗ ಭಾಳ ಮರಿ ಬಂದರೆ ಇದಾಗಲ್ಲ. ಈಗ ಆಲ್ರೆಡಿ ಇನ್ನೂ ಇನ್ನೂರು ಮಟ್ಟಿಗೆ ರೆಡಿ ಐತಿ ಇದು. ಈಗ ಇನ್ನೂ ಇನ್ನೂ ನಾಲ್ಕು ಮಾಡಿಸಿದ್ರೆ ಮುನ್ನೂರು ಮಟ್ಟಿಗೆ ಮೇಯಿಸ್ಬೋದು ನಾವು.
ಓಕೆ. ಹ್ಞೂ ಸ್ನೇಹಿತರೆ, ಇವಾಗ ಮೊಟ್ಟೆ ಇಲ್ಲ, ಈಗ ಆಲ್ರೆಡಿ ಅವ್ರ ಮಾರ್ಕೆಟ್ಗೆ ಟೂ ಡೇಸ್ ಆಗೈತೆ, ಮತ್ತೆ ಇನ್ನೊಂದು ವಾರ ಬಿಟ್ಟು ಬರುತ್ತೆ.
ಹಾಂ ಹಾಂ, ಇನ್ನೊಂದು ವಾರ ಬಿಟ್ಟು ಬರುತ್ತೆ.
ಈಗ ಸದ್ಯಕ್ಕೆ ನಿಮಗೆ ಯಾವ ಥರ ಇರುತ್ತೆ ಅಂತ ಒಳಗಡೆ ತೋರಿಸ್ಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಂ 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 ಸರಿ ಸರಿ.
ಓಕೆ. ಹ್ಞೂ ಈ ಥರ ಅಂದರೆ ಎಷ್ಟು ಕಿಟಕಿ ಅದಾವ ಅಂದ್ರೆ ಗಾಳಿ ಬೆಳಕು ಅಷ್ಟೇ ಇಂಪಾರ್ಟೆಂಟು.
ಹಾಂ, ಮೇ ಇದಕ್ಕೆ ಮೇನ್ ಗಾಳಿ ಬೇ ಗಾಳಿನೂ ಬೇಕು, ಬೆಳಕೂ ಬೇಕು.
ಹಾಂ
ಇದೆಲ್ಲ ನಾ ನಮಗೆ ನಮಗೆ ಎಷ್ಟು ಅವಶ್ಯಕತೆ ಐತೋ ಆ ಮಟ್ಟಕ್ಕೆ ನಾವು ಎಲ್ಲ ಎಲ್ಲ ಬಿಡಿಸಿದ್ವಿ.
ಹಾಂ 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 ಓಕೆ ಸರ್. ಓಕೆ. ಈ ನಿಮ್ಮ ಏನು ಈ ಜಮೀನಲ್ಲಿ ನಿಮ್ಮ ಈ ಮೂರು ವರ್ಷ ಅನುಭವದಲ್ಲಿ ರೇಷ್ಮೆ ಬೆಳೀತಿದ್ರ, ಸೊಪ್ಪಾಗಿರ್ಬೋದು, ಮನೆ ಮಾಹಿತಿ ಆಗಿರ್ಬೋದು, ಮಾರ್ಕೆಟಿಂದ ಆಗಿರ್ಬೋದು, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮ್ಮ ಕೃಷಿ ಜೀವನ ಇದೇ ತರ ನಡೀತಿರಲಿ ಅಂತ ಹೇಳ್ಬಿಟ್ಟು ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣರೇ.
ಹಾಂ, ನಮಸ್ಕಾರ.